ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಾಯರ ಸೇವೆಯನ್ನು ಮಾಡೋರು ಯಾವ ರೀತಿಯಾಗಿ ಉಪವಾಸವನ್ನು ಮಾಡಿದರೆ ಶೀಘ್ರವಾಗಿ ಫಲವನ್ನು ಪಡೆಯಬಹುದು ಮತ್ತು ಯಾವ ರೀತಿಯಾಗಿ ನಮಸ್ಕಾರವನ್ನು ಪ್ರದಕ್ಷಿಣೆಯನ್ನು ಮಾಡಬೇಕು, ಎಷ್ಟು ಪ್ರದಕ್ಷಿಣೆಯನ್ನು ಹಾಕಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರು ಅಂದ್ರೇ ಕರುಣಾಮಯಿಗಳು. ಅವರು ಏನು ಕೇಳಿದ್ರು ಭಕ್ತಿಯಿಂದ ಏನೇ ನಾವು ಕೇಳ್ಕೊಂಡ್ರು ಆ ಒಂದು ಆಸೆಗಳನ್ನು ಆಕಾಂಕ್ಷೆಗಳನ್ನು ಈಡೇರಿಸ್ತಾರೆ ಅಂತಲೇ ಹೇಳಬಹುದು. ಆದರೆ ಇವರ ಸೇವೆಯನ್ನು ಮಾಡಲು ಶ್ರದ್ಧೆ ಭಕ್ತಿ ಮಾತ್ರ ಅತ್ಯಂತ ಮುಖ್ಯವಾದದ್ದು. ಹಾಗಾಗಿ ನಾವು ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಭಕ್ತಿಪೂರ್ವಕವಾಗಿ ಏನೇ ಒಂದು ಕೇಳಿಕೊಂಡ್ರು ರಾಯರು ನಮಗೆ ಆ ಒಂದು ಆಸೆಯನ್ನು ಈಡೇರಿಸ್ಕೊಡ್ತಾರೆ ಅಂತಲೇ ಹೇಳಬಹುದು. ಅಂಥದ್ರಲ್ಲಿ ಅವರ ಸೇವೆಯನ್ನು ನಾವು ಪೂರ್ತಿಯಾಗಿ ಗಮನ ಇಟ್ಕೊಂಡು ಭಕ್ತಿಪೂರ್ವಕವಾಗಿ ಶ್ರದ್ಧಾಭಕ್ತಿಯಿಂದ ಎಲ್ಲವನ್ನು ಕ್ರಮಬದ್ಧವಾಗಿ ಮಾಡಿದ್ರೆ ಆ ಒಂದು ಆಸೆ ಅಥವಾ ಆ ಒಂದು ನಮ್ಮ ಬೇಡಿಕೆ ಈಡೇರೋದ್ರಲ್ಲಿ ಯಾವುದೇ ಒಂದು ಸಂಶಯ ಇರೋದಿಲ್ಲ. ಹೀಗಾಗಿ ನಾನು ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಮತ್ತು ಯಾವ ಒಂದು ಸಮಯದಲ್ಲಿ ರಾಯರ ಅನುಗ್ರಹ ನಮಗೆ ವಿಶೇಷವಾಗಿ ಸಿಗುತ್ತೆ ಅಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋಗಳನ್ನು ನೀವು ನಮ್ಮ ಚಾನಲಲ್ಲಿ ನೋಡಬಹುದು. ಈಗ ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ರೀತಿ ಸೇವೆಯನ್ನು ಸಲ್ಲಿಸೋರು ಉಪವಾಸವನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ರಾಯರ ಸೇವೆಯನ್ನು ಮಾಡಲು ಯಾರು ಆಸಕ್ತಿಯನ್ನು ಹೊಂದಿರ್ತಾರೋ, ಯಾರು ಇಚ್ಛೆಯನ್ನು ಹೊಂದಿರ್ತಾರೋ ಅವರು ಹದಿನೈದು ದಿವಸಗಳಲ್ಲಿ ಬರುವಂತಹ ಏಕಾದಶಿ ಎಂಬ ತಿಥಿಯಲ್ಲಿ ಎಂದಿನಂತೆ ಅನ್ನ ಸಾರು ಮೊದಲಾದ ಊಟವನ್ನು ಮಾಡಬಾರ್ದು. ಏನನ್ನು ತೆಗೆದುಕೊಳ್ಳದೆ ಉಪವಾಸವನ್ನು ಮಾಡಬೇಕು ಹಾಗೂ ಮರುದಿನ ಬೆಳಿಗ್ಗೆ ಏಳು ಮೂವತ್ತರೊಳಗೆ ಊಟವನ್ನು ಮಾಡಬೇಕು. ಅಂದರೆ ಪ್ರತಿನಿತ್ಯ ಬರುವಂತಹ ಕೃಷ್ಣ ಪಕ್ಷದಲ್ಲಿ ಮತ್ತು ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ನಾವು ಮಾಡಬೇಕಾಗತ್ತೆ. ಏಕೆಂದರೆ ರಾಯರು ತಿರುಪತಿ ಶ್ರೀನಿವಾಸನ ಅಂದರೆ ತಿರುಪತಿ ತಿಮ್ಮಪ್ಪನ ಒಂದು ಆಶೀರ್ವಾದದಿಂದ ಕೃಪಾ ಕಟಾಕ್ಷದಿಂದ ಜನಿಸಿದ್ದಾರೆ ಅಂತ ಹೇಳಬಹುದು. ಅವರ ತಂದೆ ತಾಯಿ ಅವ ಒಂದು ತಿರುಪತಿ ತಿಮ್ಮಪ್ಪನಿಗೆ ಬೇಡಿಕೊಂಡು ರಾಯರಿಗೆ ಜನ್ಮವನ್ನು ನೀಡಿರೋದ್ರಿಂದ ನಾವು ಪ್ರತಿಯೊಂದು ಕೃಷ್ಣ ಪಕ್ಷ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಮಾಡಬೇಕು. ಇನ್ನು ಈ ಏಕಾದಶಿಯನ್ನು ಪ್ರತಿಯೊಂದು ಏಕಾದಶಿಯನ್ನು ಮಾಡೋಕ್ಕಾಗದೇ ಇದ್ದರೂ ಕೆಲವೊಂದಿಷ್ಟು ಮುಖ್ಯವಾದ ಏಕಾದಶಿಗಳು ಬರುತ್ತೆ, ಅವಾಗ ಅದು ನಾವು ಆ ಒಂದು ಏಕಾದಶಿಯನ್ನು ಮಾಡಬಹುದು. ಇನ್ನು ಏಕಾದಶಿಯಂದು ನಿರ್ಜಲ ಅಥವಾ ನಿರಾಹಾರದಿಂದ ನಮಗೆ ಇರೋಕ್ಕೆ ಸಾಧ್ಯ ಆಗದಿದ್ದರೆ ಹಣ್ಣು ಹಾಲುಗಳನ್ನು ಸೇವನೆ ಮಾಡಬಹುದು. ನಮಗೆ ಯಾವ ರೀತಿ ಶಕ್ತಿ ಇರುತ್ತೋ ಅಷ್ಟು ಶಕ್ತಿಯಿಂದ ನಾವು ಉಪವಾಸವನ್ನು ಮಾಡಬೇಕು. ಈ ಆಚರಣೆಯನ್ನು ಮಾಡದೆ rayaraseve ಮಾಡಿದ್ರೆ ಪೂರ್ಣ ಫಲ ದೊರಕೋದಿಲ್ಲ ಅಂತ ಹೇಳಲಾಗುತ್ತೆ. ಏಕೆಂದರೆ ಏಕಾದಶಿಯಂದು ರಾಯರು ಕೂಡ ಉಪವಾಸ ಇರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಏಕಾದಶಿಯಂದು ರಾಯರು ಯಾವುದೇ ಒಂದು ಫಲಹಾರವನ್ನು ತೆಗೆದುಕೊಳ್ಳಲಿಲ್ಲ ಮತ್ತು ನಿರ್ಜಲ ಏಕಾದಶಿಯನ್ನು ಮಾಡ್ತಾರೆ.
ಆಮೇಲೆ ಮರುದಿನ ದ್ವಾದಶಿ ಎಂದು ಅದನ್ನು ಪಾರಣೆಯನ್ನು ಮಾಡ್ತಾರೆ ಅಂತ ಹೇಳಾಗುತ್ತೆ. ಹೀಗಾಗಿ ನಾವು ಅವ್ರ ಜೊತೆಗೆ ಏಕಾದಶಿಯ ಉಪವಾಸವನ್ನು ಮಾಡೋದ್ರಿಂದ ರಾಯರ ಅನುಗ್ರಹವನ್ನು ಸಂಪೂರ್ಣವಾಗಿ ಪಡೆಯಬಹುದು. ಇನ್ನು ನಾವು ಸೇವೆಯನ್ನು ಮಾಡುವಂತಹ ದಿನಗಳಲ್ಲಿ ಒಪ್ಪತ್ತು ಊಟ ಮಾಡುವುದು ಶ್ರೇಯಸ್ಕರ ಅಂತ ಹೇಳಾಗುತ್ತೆ. ಸಾಧ್ಯ ಆಗದಿದ್ದರೆ ಗುರುವಾರದಂದು ನಾವು ಒಪ್ಪತ್ತು ಮಾಡಲೇಬೇಕು. ಅಂದರೆ ನಾವು ಗುರುವಾರದಂದು ವ್ರತ ಮಾಡ್ತಾ ಇದ್ದರೆ, ಪ್ರತಿ ಗುರುವಾರ ವ್ರತವನ್ನು ಮಾಡ್ತಾ ಇದ್ದರೆ ಅವತ್ತು ಉಪವಾಸ ಮಾಡ್ಬೋದು. ಇಲ್ಲ ನಲವತ್ತೆಂಟು ದಿನಗಳಲ್ಲಿ ನಮಗೆ ಎಷ್ಟು ಗುರುವಾರ ಸಿಗುತ್ತೋ ಅಷ್ಟು ಗುರುವಾರಗಳಂದು ನಾವು ಉಪವಾಸವನ್ನು ಮಾಡಬೇಕು. ಅದರಲ್ಲಿ ಪೂರ್ತಿಯಾಗಿ ಉಪವಾಸ ಮಾಡಬೇಕು ಅಂತೇನಿಲ್ಲ. ರಾತ್ರಿ ಒಂದು ಹೊತ್ತು ಊಟ ಮಾಡ್ಬೋದು ಅಥವಾ ಮಧ್ಯಾಹ್ನ ಊಟವನ್ನು ನಾವು ಸೇವಿಸ್ಬೋದು. ಇನ್ನೆರಡು ಹೊತ್ತು ಫಲಹಾರವನ್ನು, ಹಾಲು ಹಣ್ಣನ್ನು ಸೇವನೆಯನ್ನು ಮಾಡ್ಬೋದು. ಇನ್ನು ಸೇವೆಯನ್ನು ಮಾಡುವಾಗ ಅಂದರೆ ನಾವು ರಾಯರ ಒಂದು ಚರಿತ್ರೆಯನ್ನು ಓದ್ತಾ ಇರ್ತೀವಿ ಅಥವಾ ಸ್ತೋತ್ರಗಳನ್ನು ಪಠನೆ ಮಾಡ್ತಾ ಇರ್ತೀವಿ. ಅಂಥ ಸಮಯದಲ್ಲಿ ನಾವು ಕುಡಿಯುವುದು ಮತ್ತು ತಿನ್ನೋದನ್ನು ಮೊದಲಾದವುಗಳನ್ನು ನಾವು ಮಾಡಬಾರ್ದಾಗತ್ತೆ. ಸೇವೆಯನ್ನು ಮುಗಿಸಿ ಆ ನಂತರ ನಾವು ನೆಲದ ಮೇಲೆ ಕುಳಿತು ಊಟವನ್ನು ಮಾಡಬೇಕಾಗತ್ತೆ. ಕೆಲವೊಬ್ಬರು ಮಧ್ಯೆ ಮಧ್ಯೆ ಎದ್ದು ಹೋಗೋದು ಅಥವಾ ಏನಾದರೂ ನೀರನ್ನು ಕುಡಿಯೋದು ಇಂಥದ್ದೆಲ್ಲ ಮಾಡಬಾರ್ದು. ಹಾಗಾಗಿ ಇನ್ನು ನಾವು ಮಾಡೋ ಊಟವನ್ನು ಮೊದಲಿಗಾಗಿ ನಾವು ರಾಯರ ಹೃದಯದಲ್ಲಿರುವ ರಾಮ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಆನಂತರ ಹನುಮಂತ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಆಮೇಲೆ ನಾವು ರಾಯರಿಗೆ ಸಮರ್ಪಣೆಯನ್ನು ಮಾಡಿ ಊಟವನ್ನು ಮಾಡಬೇಕು. ಇನ್ನು ದೇವರಿಗೆ, ಹನುಮಂತ ದೇವರಿಗೆ ಮತ್ತು ರಾಯರಿಗೆ ಸಮರ್ಪಣೆ ಮಾಡಿ, ಅಂದರೆ ಸಮರ್ಪಣೆ ಮಾಡಿ ಕೇವಲ ಒಮ್ಮೆ ಊಟ ಮಾಡಿದ್ರೆ ಆದರೂ ನಾವು ಉಪವಾಸ ಮಾಡ್ದಂತೆಯೇ ಆಗುತ್ತೆ ಅಂತ ಹೇಳಾಗುತ್ತೆ. ಇನ್ನೇ ನಾವು ಏಕಾದಶಿಯಂದು ಯಾವತ್ತೂ ಊಟವನ್ನು ಮಾಡಬಾರ್ದಾಗತ್ತೆ. ಏಕಾದಶಿ ವ್ರತವನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಇನ್ನೂ ಒಂದು ಮುಖ್ಯವಾದ ವಿಚಾರ ಅಂದರೆ ಆರೋಗ್ಯ ಇದ್ದವ್ರು ಮಾತ್ರ ಈ ಒಂದು ಉಪವಾಸವನ್ನು ಮಾಡಬೇಕು. ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ನಾನು ನನಗೇನೇ ಆಗಲಿ ನಾನು ಉಪವಾಸ ಮಾಡಬೇಕು ಅಂತ ಯಾವತ್ತೂ ಮಾಡಬಾರ್ದು. ಆ ಒಂದು ಉಪವಾಸ ದೇವರಿಗೆ ಸಲ್ಲೋದಿಲ್ಲ. ಏಕೆಂದರೆ ಯಾವಾಗಲೂ ನಾವು ಸಮಾಧಾನವಾಗಿ ನಮ್ಮ ಮನಸ್ಸಿಗೆ ಭಾರವಾಗುವಂಥ ಸೇವೆಯನ್ನು ಮಾಡಬಾರ್ದು. ಹೀಗಾಗಿ ನಾವು ಉಪವಾಸ ಇದ್ದು ಸೇವೆ ಸಲ್ಲಿಸಲು ಶಕ್ತಿ ಇಲ್ದಿದ್ರೆ, ತೀರಾ ಉಪವಾಸವಿದ್ದು ಸೇವೆಯನ್ನು ಸಲ್ಲಿಸಲು ನಮಗೆ ಶಕ್ತಿ ಬರೋದಿಲ್ಲ. ಹಾಗಾಗಿ ನಾವು ಆರೋಗ್ಯ ಇದ್ದಾಗ ಮಾತ್ರ ಈ ಉಪವಾಸಗಳನ್ನು ಮಾಡಬೇಕು. ಏಕೆಂದರೆ ರಾಯರು ಕಾಮಧೇನು ರೂಪಿ, ಅವರು ಕ್ಷಮಾಗುಣವನ್ನು ಹೊಂದಿರ್ತಾರೆ ಮತ್ತು ಅವರು ಕರುಣಾಮಯಿಗಳು ಆಗಿರ್ತಾರೆ. ಹೀಗಾಗಿ ಅವರಿಗೆ ಭಕ್ತರ ಮೇಲೆ ತುಂಬಾ ಕರುಣೆ ಇರುತ್ತೆ. ನಾವು ಯಾವ ರೀತಿಯಾಗಿ ಭಕ್ತಿಯಿಂದ ಎಷ್ಟು ಸೇವೆಯನ್ನು ಮಾಡ್ತೀವೋ, ಎಷ್ಟು ನಮ್ಗೆ ಸಾಧ್ಯ ಆದಷ್ಟು ಉಪವಾಸವನ್ನು ಮಾಡ್ತೀವೋ ಅಷ್ಟನ್ನು ರಾಯರು ಸ್ವೀಕರಿಸ್ತಾರೆ ಮತ್ತು ನಮಗೆ ಅನುಗ್ರಹವನ್ನು ನೀಡ್ತಾರೆ. ಹೀಗೇ ಮಾಡಬೇಕು, ಹೀಗೇ ಇರ್ಬೇಕು ಅಂತ ಅವರು ಹೇಳೋದಿಲ್ಲ. ಆದರೆ ನಮಗೆ ಮಾಡೋಕ್ಕೆ ಸಾಧ್ಯ ಆದರೂ ನಾವು ಅಂಥ ಕೆಲಸಗಳನ್ನು ಮಾಡ್ತಾ ಇದ್ದರೆ ಅದು ನಮ್ಮಿಂದ ತಪ್ಪಾಗುತ್ತೆ, ಇಷ್ಟೇ.
ಇನ್ನು ಮುಖ್ಯವಾಗಿ ರಾಯರಿಗೆ ನಮಸ್ಕಾರವನ್ನು ಹೇಗೆ ಮಾಡಬೇಕು ಮತ್ತು ಎಷ್ಟು ನಮಸ್ಕಾರವನ್ನು ಮಾಡಬೇಕು ಅಂತ ಈಗ ತಿಳಿದುಕೊಳ್ಳೋಣ. ಮೊದಲು ರಾಯರಿಗೆ ನಾವು ಯಾವಾಗಲೂ ನಮಸ್ಕಾರವನ್ನು ಮಾಡಬೇಕಾದ್ರೆ ಮೊದಲು ಪ್ರದಕ್ಷಿಣೆಯನ್ನು ಹಾಕಲೇಬೇಕಾಗತ್ತೆ. ಒಂದು ನೂರ ಎಂಟು ನಮಸ್ಕಾರಗಳನ್ನು ಮಾಡೋದ್ರಿಂದ ನಮ್ಮ ಒಂದು ಅಪೇಕ್ಷೆಯು ಈಡೇರೋದ್ರಲ್ಲಿ ಯಾವುದೇ ಒಂದು ಸಂಶಯ ಇರೋದಿಲ್ಲ. ಆದರೆ ಭಕ್ತಿ ಒಂದೇ ಇದಕ್ಕೆ ಮುಖ್ಯವಾದದ್ದು. ಒಂದು ನೂರ ಎಂಟು ದಿವಸಗಳ ಒಂದು ನೂರ ಎಂಟು ನಮಸ್ಕಾರಗಳು ವಿಶೇಷ ಫಲವನ್ನು ನಮಗೆ ನೀಡುತ್ತೆ. ಇನ್ನು ಒಂದು ನೂರ ಎಂಟು ನಮಸ್ಕಾರಗಳು ನಮಗೆ ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ದಾಗ ಐವತ್ನಾಲ್ಕು, ಇಪ್ಪತ್ತೆಂಟು ಮತ್ತು ಇಪ್ಪತ್ನಾಲ್ಕು, ಹದಿನೆಂಟು ಈ ಸಂಖ್ಯೆಯಲ್ಲಿ ನಾವು ನಮಸ್ಕಾರವನ್ನು ಸಲ್ಲಿಸಬಹುದು. ಇನ್ನು ಮೊದಲು ರಾಮದೇವರಿಗೆ, ಅನಂತರ ಹನುಮಂತ ದೇವರಿಗೆ ನಮಸ್ಕಾರವನ್ನು ಸಲ್ಲಿಸಿ ಅನಂತರ ಗುರುರಾಯರಿಗೆ ನಾವು ನಮಸ್ಕಾರವನ್ನು ಮಾಡಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ರಾಯರ ವ್ರತವನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡುವಾಗ ಹೇಳಿದ್ದೆ. ಮೊದಲಿಗೆ ನಾವು ರಾಮದೇವರ ಮತ್ತು ಹನುಮಂತ ದೇವರ ಫೋಟೋ ಸಮೇತ ಇರುವಂತಹ ಒಂದು ಫೋಟೋವನ್ನು ಇಟ್ಟು ಅದರ ಕೆಳಗೆ ನಾವು ಪರಿಮಳ ಗ್ರಂಥವನ್ನು ಮತ್ತು ರಾಯರ ಫೋಟೋ ಅಥವಾ ವಿಗ್ರಹವನ್ನು ಇಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ವ್ರತವನ್ನು ಮಾಡುವಾಗ ಅಥವಾ ನಮಸ್ಕಾರವನ್ನು ಮಾಡುವಾಗ ನಾವು ಇದೇ ನಿಯಮವನ್ನು ಪಾಲನೆ ಮಾಡಬೇಕಾಗತ್ತೆ. ಇನ್ನು ಪುರುಷರು ರಾಯರ ಮಠಗಳಲ್ಲಿ ಉರುಳು ನಮಸ್ಕಾರ ಅಥವಾ ಉರುಳು ಸೇವೆಯನ್ನು ಮಾಡಬಹುದು. ಆದರೆ ಸ್ತ್ರೀಯರು ಯಾವಾಗಲೂ ಉರುಳು ಸೇವೆಯನ್ನು ಮಾಡಬಾರ್ದು. ಇನ್ನು ಸಾಷ್ಟಾಂಗ ನಮಸ್ಕಾರ ಅಂದರೆ ಎಂಟು ಅಂಗಗಳನ್ನು ನೆಲಕ್ಕೆ ತಾಗಿಸಿ ನಮಸ್ಕಾರವನ್ನು ಮಾಡಬೇಕು. ಅದು ಪುರುಷರು ಮಾತ್ರ. ಉರಸ್ಸು, ಶಿರಸ್ಸು, ದೃಷ್ಟಿ, ಮನಸ್ಸು ಮತ್ತು ವಾಕ್ ಅಂದರೆ ಮತ್ತು ಕಾಲು, ಕೈ ಮತ್ತು ಜಾನು, ಈ ಎಂಟು ಅಂಗಗಳಿಂದ ನಮಸ್ಕಾರವನ್ನು ನಾವು ಸಲ್ಲಿಸಬೇಕಾಗತ್ತೆ. ಇದನ್ನು ನಾವು ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತೀವಿ. ಆದರೆ ಮಹಿಳೆಯರು ಯಾವಾಗಲೂ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರ್ದು. ಸ್ತ್ರೀಯರು ಯಾವಾಗಲೂ ಮಂಡಿ ಊರಿ ನಮಸ್ಕಾರವನ್ನು ಮಾಡಬೇಕು. ಅವರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರ್ದು. ಪಂಚಾಂಗ ನಮಸ್ಕಾರ ಮಾಡಿದ್ರೆ ಸಾಕು ಅಂತ ಹೇಳಬಹುದು. ನೋಡಿದ್ರಲ್ವಾ, ರಾಯರ ಸೇವೆಯನ್ನು ಮಾಡುವಾಗ ಕೆಲವೊಂದು ಸಣ್ಣ ಸಣ್ಣ ವಿಚಾರಗಳನ್ನು ಅರಿತು ನಾವು ಸೇವೆಯನ್ನು ಮಾಡೋದ್ರಿಂದ ನಾವು ಆದಷ್ಟು ಶೀಘ್ರ ಫಲವನ್ನು ಪಡೆದುಕೊಳ್ಬಹುದು. ಮತ್ತು ಈ ಒಂದು ನಿಯಮಗಳನ್ನು ಪಾಲಿಸಿರೋ ಪಾಲಿಸೋದ್ರಿಂದ ನಾವು ರಾಯರ ಪ್ರೀತಿಗೆ ಪಾತ್ರರಾಗಬಹುದು ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋವನ್ನು ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.